ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಪಂಚದ ಇತಿಹಾಸದಲ್ಲೇ ಇಂಥದ್ದೊಂದು ದಿನ ಬರುತ್ತೆ ಅಂತ ಯಾರಾದರೂ ಊಹೆ ಮಾಡಿದ್ರ? ನಾವು ಇಲ್ಲಿವರೆಗೂ ಏನಂತ ಅಂದ್ಕೊಂಡಿದ್ವಿ? NATO ಅಂದ್ರೆ ಅಮೆರಿಕದ ಬಲಗೈ ಅಂತ. ಅಮೆರಿಕ ಹೇಳಿದ್ರೆ NATO ದೇಶಗಳು ಕುಣಿತಾವೆ ಅಂತ, ಅಮೆರಿಕ ಸೀನಿದ್ರೆ NATO ದೇಶಗಳಿಗೆ ಶೀತ ಆಗುತ್ತೆ ಅಂತ ಅಂದ್ಕೊಂಡಿದ್ವಲ್ವಾ? ಆದ್ರೆ ಇವತ್ತು ಕತೆ ಉಲ್ಟಾಗಿದೆ. ಯಾರನ್ನ ರಕ್ಷಣೆ ಮಾಡಬೇಕು ಅಂತ ಅಮೆರಿಕ ನ್ಯಾಟೋವನ್ನ ಕಟ್ಟಿತ್ತೋ, ಇವತ್ತು ಅದೇ NATO ಪಡೆಗಳು ಅಮೆರಿಕದ ವಿರುದ್ಧ ಗುರಿಯಿಟ್ಟು ನಿಂತಿವೆ. ಹೌದು, ನೀವು ಕೇಳ್ತಾ ಇರೋದು ಸತ್ಯ. ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ನೇರ ನೇರ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಮಾಡಿದ್ರೆ ಇಟಲಿಯಲ್ಲಿರುವ ನಿಮ್ಮ ಎಲ್ಲಾ ಮಿಲಿಟರಿ ನೆಲೆಗಳನ್ನ ಸೀಸ್ ಮಾಡ್ತೀವಿ ಅಂತ ಗುಡುಗಿದ್ದಾರೆ. ಒಂದೆಡೆ ಬ್ರಿಟನ್, ಇನ್ನೊಂದೆಡೆ ಜರ್ಮನಿ ತಮ್ಮ ಯುದ್ಧ ನೌಕೆಗಳನ್ನ ಅಮೆರಿಕದ ವಿರುದ್ಧವೇ ನಿಯೋಜನೆ ಮಾಡಲು ಮುಂದಾಗಿವೆ. ಅಷ್ಟಕ್ಕೂ ಟ್ರಂಪ್ ಮಾಡಿದ್ದೇನು? ಪ್ರಪಂಚದ ಅತ್ಯಂತ ಬಲಿಷ್ಠ ಒಕ್ಕೂಟ NATO ಇಂದು ಅಮೆರಿಕವನ್ನೇ ಒದ್ದು ಹೊರಗೆ ಹಾಕುವ ಹಂತಕ್ಕೆ ತಲುಪಿದ್ದಾದ್ರೂ ಯಾಕೆ? ಇದು ಮೂರನೇ ಮಹಾಯುದ್ಧದ ಆರಂಭವಾ ಅಥವಾ ಅಮೆರಿಕದ ದಾದಾಗಿರಿಯ ಅಂತ್ಯನಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತು, ಅಮೆರಿಕದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಮೂಲತಃ ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ. ಅವರಿಗೆ ಪ್ರಪಂಚದ ಭೂಪಟವನ್ನ ನೋಡಿದ್ರೆ ದೇಶಗಳು ಕಾಣಿಸಲ್ಲ, ಬದಲಿಗೆ ರಿಯಲ್ ಎಸ್ಟೇಟ್ ಪ್ಲಾಟ್ಗಳು ಕಾಣಿಸ್ತವೆ. ಈಗ ಟ್ರಂಪ್ ಕಣ್ಣು ಬಿದ್ದಿರೋದು ಪ್ರಪಂಚದ ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡಿನ ಮೇಲೆ. ನೋಡಿ, ಮಜಾ ಏನಂದ್ರೆ ಟ್ರಂಪ್ಗೆ ಅಧಿಕಾರ ಸಿಕ್ಕ ತಕ್ಷಣ ಸ್ವಲ್ಪ ತಲೆ ಕೆಟ್ಟ ಹಾಗಿದೆ. ಒಮ್ಮೆ ಕೆನಡಾಗೆ ಬೆದರಿಕೆಯನ್ನ ಹಾಕ್ತಾರೆ, ಇನ್ನೊಮ್ಮೆ ಮೆಕ್ಸಿಕೋಗೆ ವಾರ್ನಿಂಗ್ ಅನ್ನ ಕೊಡ್ತಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಈಗ ಅವರ ಕಣ್ಣು ಗ್ರೀನ್ಲ್ಯಾಂಡ್ ಮೇಲೆ ಬಿದ್ದಿದೆ. ನಿಮಗನ್ನಿಸಬಹುದು, ಗ್ರೀನ್ಲ್ಯಾಂಡ್ ಅಲ್ಲಿ ಬರೀ ಮಂಜುಗಡ್ಡೆ ಇದೆ ಅಲ್ವಾ, ಅಲ್ಲಿ ಏನಿದೆ ಅಂತ ಇವರು ಇಷ್ಟೊಂದು ರಂಪಾಟ ಮಾಡ್ತಾಗಿದ್ದಾರೆ ಅಂತ. ಅಲ್ಲ, ಅಲ್ಲಿರೋದು ಬರೀ ಮಂಜುಗಡ್ಡೆ ಅಲ್ವೇ ಅಲ್ಲ, ಅದರ ಕೆಳಗೆ ಇರೋದು ಅಮೆರಿಕದ ಭವಿಷ್ಯ. ಹೌದು, ಗ್ರೀನ್ಲ್ಯಾಂಡ್ನಲ್ಲಿ ಕೋಟ್ಯಾಂತರ ಡಾಲರ್ ಬೆಲೆ ಬಾಳುವ ರೇರ್ ಅರ್ತ್ ಮಿನರಲ್ಸ್ಗಳಿವೆ. ಲಿಥಿಯಂ ಇದೆ, ಯುರೇನಿಯಂ ಇದೆ, ಚಿನ್ನ ಕೂಡ ಇದೆ. ಇದನ್ನೆಲ್ಲ ನೋಡಿ ಟ್ರಂಪ್ ಬಾಯಲ್ಲಿ ನೀರು ಬರ್ತಾಗಿದೆ. ಈಗ ಟ್ರಂಪ್ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ಹೇ ಗ್ರೀನ್ಲ್ಯಾಂಡ್, ನೀವ್ ಯಾಕೆ ಆ ಡೆನ್ಮಾರ್ಕ್ ಜೊತೆಗೆ ಒದ್ದಾಡ್ತೀರಾ? ಸುಮ್ನೆ ನಮ್ ಜೊತೆ ಸೇರ್ಕೊಂಡ್ಬಿಡಿ, ಅಮೆರಿಕದ 51ನೇ ರಾಜ್ಯ ಆಗ್ಬಿಡಿ ಅಂತ ಆಫರ್ ಅನ್ನ ಕೊಡ್ತಾಗಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿನ ಜನರಿಗೆ ಲಂಚ ಕೊಡೋಕು ರೆಡಿಯಾಗಿದ್ದಾರೆ. ವರದಿಗಳ ಪ್ರಕಾರ ಟ್ರಂಪ್ ಒಂದು ವಿಚಿತ್ರ ಪ್ರಪೋಸಲ್ ಅನ್ನ ಇಟ್ಟಿದ್ದಾರಂತೆ. ಗ್ರೀನ್ಲ್ಯಾಂಡ್ನಲ್ಲಿ ಇರೋದು ಕೇವಲ 50,000 ರಿಂದ 60,000 ಜನಸಂಖ್ಯೆ. ಟ್ರಂಪ್ ಹೇಳ್ತಾರೆ, ನಮ್ ಜೊತೆ ಸೇರಿದ್ರೆ ಪ್ರತಿಯೊಬ್ಬ ಪ್ರಜೆಗೂ 50,000ದಿಂದ 1 ಲಕ್ಷ ಡಾಲರ್ ಕ್ಯಾಶ್ ಅನ್ನ ಕೊಡ್ತೀನಿ ಅಂತ. ಅಂದ್ರೆ ಯೋಚನೆ ಮಾಡಿ, ಒಂದು ದೇಶವನ್ನ ಅಲ್ಲಿನ ಮಣ್ಣಿನ ಮಕ್ಕಳನ್ನ ಹಣ ಕೊಟ್ಟು ಖರೀದಿ ಮಾಡೋಕೆ ಅಮೆರಿಕ ಮುಂದಾಗಿದೆ. ಸಂತೆಲಿ ತರಕಾರಿ ಕೊಂಡ್ಕೊಳ್ಳೋ ಹಾಗೆ ದೇಶಗಳನ್ನ ಕೊಂಡ್ಕೊಳ್ಳಕ್ಕಾಗತ್ತಾ? ಆದ್ರೆ ಗ್ರೀನ್ಲ್ಯಾಂಡ್ ಜನ ಏನ್ ದಡ್ರ? ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮ್ಮನ್ನ ಮಾರಾಟಕ್ಕಿಟ್ಟಿಲ್ಲ ಸ್ವಾಮಿ, ನಾವು ಡೆನ್ಮಾರ್ಕ್ ಜೊತೆಗೆ ಚೆನ್ನಾಗೇ ಇದೀವಿ, ನಮ್ಗೆ ಅಮೆರಿಕದ ಸಹವಾಸನೆ ಬೇಡ ಅಂತ ಮುಖಕ್ಕೆ ಒಡೆದ ಹಾಗೆ ಹೇಳಿದ್ದಾರೆ. ಯಾವಾಗ ಪ್ರೀತಿಯಿಂದ ಹೇಳಿದ ಮಾತು ಕೇಳಿಲ್ವೋ ಆಗ ಅಮೆರಿಕ ತನ್ನ ನಿಜರೂಪವನ್ನ ತೋರಿಸಿದೆ. ನೀವು ಪ್ರೀತಿಯಿಂದ ಬರ್ತೀರಾ ಅಥವಾ ಮಿಲಿಟರಿಯನ್ನ ಕಳಿಸಿ ಎತ್ತಾಕೊಂಡು ಬರ್ಲಾ ಅನ್ನೋ ರೇಂಜಿಗೆ ಟ್ರಂಪ್ ಬೆದರಿಕೆಯನ್ನ ಹಾಕಿದ್ದಾರೆ. ಇದನ್ನ ಹಾರ್ಡ್ವೇ ಅಂತ ಕರೀತಾರೆ. ಅಂದ್ರೆ ನೇರವಾಗಿ ಸೈನ್ಯವನ್ನ ನುಗ್ಗಿಸಿ ಗ್ರೀನ್ಲ್ಯಾಂಡ್ ಅಮೆರಿಕಕ್ಕೆ ಸೇರಿದ್ದು ಅಂತ ಬೋರ್ಡನ್ನ ಹಾಕೋದು ಇಲ್ಲೊಂದು ದೊಡ್ಡ ಸಮಸ್ಯೆ ಕೂಡ ಇದೆ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಗ್ರೀನ್ಲ್ಯಾಂಡ್ ಅನ್ನೋದು ಸ್ವತಂತ್ರ ದೇಶ ಅಲ್ಲ, ಅದು ಡೆನ್ಮಾರ್ಕ್ ದೇಶಕ್ಕೆ ಸೇರಿದಂತಹ ಪ್ರದೇಶ. ಡೆನ್ಮಾರ್ಕ್ ಯಾವ ಒಕ್ಕೂಟದಲ್ಲಿದೆ? ನ್ಯಾಟೋದಲ್ಲಿದೆ. ಅಮೆರಿಕ ಯಾವ ಒಕ್ಕೂಟದಲ್ಲಿದೆ? ಅದು ಕೂಡ ನ್ಯಾಟೋದಲ್ಲಿದೆ. NATO ನಿಯಮಗಳ ಪ್ರಕಾರ ಒಂದು NATO ದೇಶದ ಮೇಲೆ ಯಾರೇ ದಾಳಿ ಮಾಡಿದ್ರೂ ಉಳಿದ ಎಲ್ಲಾ NATO ದೇಶಗಳು ಒಟ್ಟಾಗಿ ಆ ದೇಶವನ್ನ ರಕ್ಷಣೆ ಮಾಡಬೇಕು. ಈಗ ಮಜಾ ನೋಡಿ, ಡೆನ್ಮಾರ್ಕ್ ಮೇಲೆ ದಾಳಿ ಮಾಡಲು ಬರ್ತಾಗಿರೋದು ಯಾರು ಹೇಳಿ? ಸ್ವತಃ ನ್ಯಾಟೋದ ಲೀಡರ್ ಅಮೆರಿಕ. ಹಾಗಾದ್ರೆ ಈಗ NATO ಪಡೆಗಳು ಯಾರ ಪರ ನಿಲ್ಬೇಕು? ದಾಳಿ ಮಾಡ್ತಿರೋ ಅಮೆರಿಕದ ಪರ ನಿಲ್ಬೇಕಾ ಅಥವಾ ದಾಳಿಗೆ ಒಳಗಾಗ್ತಾ ಇರುವ ಡೆನ್ಮಾರ್ಕ್ ಪರ ನಿಲ್ಬೇಕಾ? ಇದೇ ನೋಡಿ ಈಗ ಪ್ರಪಂಚವನ್ನೇ ತಲೆಕೆಡಿಸಿಕೊಳ್ಳುವಂತೆ ಮಾಡಿರುವಂತಹ ಧರ್ಮ ಸಂಕಟ. ಇಲ್ಲಿವರೆಗೂ ಅಮೆರಿಕ ಏನೇ ಮಾಡಿದ್ರೂ ಯುರೋಪ್ ಸುಮ್ಮನಿರ್ತಿತ್ತು. ಆದ್ರೆ ಈ ಬಾರಿ ಹಾಗಲ್ಲ. ಯಾಕಂದ್ರೆ ಯುರೋಪಿಗೆ ಗೊತ್ತಾಗಿದೆ, ಇವತ್ತು ಗ್ರೀನ್ಲ್ಯಾಂಡ್ ಕೇಳಿದ ಟ್ರಂಪ್ ನಾಳೆ ಫ್ರಾನ್ಸ್ ಅಥವಾ ಜರ್ಮನಿಯನ್ನ ಕೇಳಲ್ಲ ಅಂತ ಯಾವ ಗ್ಯಾರಂಟಿ? ಅದಕ್ಕೆ ಈಗ ಸೀನ್ ಉಲ್ಟಾ ಆಗಿದೆ. ಬ್ರಿಟನ್ ಮತ್ತು ಜರ್ಮನಿ ತಮ್ಮ ನೌಕಾಪಡೆಗಳನ್ನ ಗ್ರೀನ್ಲ್ಯಾಂಡ್ ರಕ್ಷಣೆಗೆ ಕಳುಹಿಸಲು ಸಿದ್ಧತೆ ನಡೀತಾಗಿವೆ. ಹೌದು, ನೀವು ಕೇಳ್ತಾಗಿರೋದು ನಿಜ. ಅಮೆರಿಕದ ಸೈನ್ಯವನ್ನ ತಡೆಯೋಕೆ NATO ಮಿತ್ರ ರಾಷ್ಟ್ರಗಳೇ ತಮ್ಮ ಸೈನ್ಯವನ್ನ ಕಳಿಸ್ತಾಗಿವೆ. ಇನ್ನು ಇಟಲಿಯ ಸಿಂಹಿಣಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರಂತೂ ಸುಮ್ಮನೆ ಕೂತಿಲ್ಲ. ಅವರು ಟ್ರಂಪ್ಗೆ ನೇರ ಸಂದೇಶವನ್ನ ಕಳಿಸಿದ್ದಾರೆ. ಮಿಸ್ಟರ್ ಪ್ರೆಸಿಡೆಂಟ್, ನೀವು ನಮ್ಮ ಸ್ನೇಹಿತರಾದ ಡೆನ್ಮಾರ್ಕ್ ಮೇಲೆ ಕಣ್ಣು ಹಾಕಿದ್ರೆ ಇಟಲಿಯಲ್ಲಿರೋ ನಿಮ್ಮ ಎಲ್ಲಾ ಅಮೆರಿಕನ್ ಮಿಲಿಟರಿ ಬೇಸ್ಗಳನ್ನ ನಾವು ಬಂದ್ ಮಾಡ್ತೀವಿ, ಸೀಸ್ ಮಾಡ್ತೀವಿ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಅಮೆರಿಕಕ್ಕೆ ಸಣ್ಣ ಗೆಟ್ಟಲ್ಲ. ಇಟಲಿಯಲ್ಲಿ ಅಮೆರಿಕದ ಅತಿದೊಡ್ಡ ನೌಕಾನೆಲೆಗಳಿವೆ. ಮೆಡಿಟರೇನಿಯನ್ ಸಮುದ್ರದಲ್ಲಿ ಅಮೆರಿಕದ ಪವರ್ ಇರೋದ ಇಟಲಿಯಿಂದ. ಈಗ ಇಟಲಿಯೇ ಬಾಗಿಲನ್ನ ಹಾಕಿದ್ರೆ ಅಮೆರಿಕದ ಕತೆ ಮುಗಿದ ಹಾಗೆ. ಇದನ್ನೇ ಹೇಳೋದು ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ. ಈ ಗಲಾಟೆಯ ನಡುವೆ ದೂರದಲ್ಲೇ ಕೂತ್ಕೊಂಡು ರಷ್ಯಾ ಅಧ್ಯಕ್ಷ ಪುಟಿನ್ ಮಂದಹಾಸವನ್ನ ಬೀರ್ತಾಗಿದ್ದಾರೆ. ಯಾಕಂದ್ರೆ NATO ಒಡೆಯೋದ್ರಿಂದ ಅತಿ ಹೆಚ್ಚು ಖುಷಿಯಾಗೋದು ರಷ್ಯಾಗೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಕೂಡ ಇದೆ. ಅಮೆರಿಕ ಇಷ್ಟು ಅರ್ಜೆಂಟ್ ಮಾಡ್ತಿರೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಅದೇನಂದ್ರೆ, ಒಂದ್ ವೇಳೆ ಅಮೆರಿಕ ಏನಾದ್ರೂ ಗ್ರೀನ್ಲ್ಯಾಂಡ್ ಮೇಲೆ ಕಬ್ಜಾ ಮಾಡ್ಲಿಲ್ಲ ಅಂದ್ರೆ ರಷ್ಯಾ ಅಥವಾ ಚೀನಾ ಅಲ್ಲಿಗೋಗಿ ಕೂತು ಬಿಡುತ್ತೆ ಅನ್ನೋ ಭಯ. ರಷ್ಯಾದ ಮಿಲಿಟರಿ ಕಮಾಂಡರ್ಗಳು ಈಗಾಗಲೇ ಹೇಳ್ತಾಗಿದ್ದಾರೆ, ಗ್ರೀನ್ಲ್ಯಾಂಡ್ ಖಾಲಿ ಬಿದ್ದಿದೆ, ಹೋಗಿ ಬಾವುಟವನ್ನ ನೆಟ್ಟು ಬರೋಣ ಅಂತ. ಒಂದ್ ವೇಳೆ ರಷ್ಯಾ ಏನಾದ್ರೂ ಗ್ರೀನ್ಲ್ಯಾಂಡ್ನಲ್ಲಿ ಬಂದು ಕೂತ್ರೆ ಅಮೆರಿಕದ ತಲೆ ಮೇಲೆ ಬಾಂಬ್ ಇಟ್ಟ ಹಾಗಾಗತ್ತೆ. ಯಾಕಂದ್ರೆ ಅಲ್ಲಿಂದ ಅಮೆರಿಕಕ್ಕೆ ರಾಕೆಟ್ ಬಿಡೋದು ತುಂಬಾನೇ ಸುಲಭ. ಅದಕ್ಕೆ ಟ್ರಂಪ್ ಹೇಳ್ತಾ ಇದ್ದಾರೆ, ರಷ್ಯಾ ಬರೋದಕ್ಕೂ ಮುಂಚೆ ನಾನೇ ಹೋಗಿ ಅಲ್ಲಿ ಕೂತ್ಕೊಳ್ತೀನಿ ಅಂತ. ಆದ್ರೆ ಹೋಗೋ ಬರದಲ್ಲಿ ತಮ್ಮ ಹಳೆಯ ಸ್ನೇಹಿತರನ್ನೇ ಅಂದ್ರೆ ಯುರೋಪನ್ನ ಎದುರಾಕೊಳ್ತಾಗಿದ್ದಾರೆ. ಅಮೆರಿಕ ಮತ್ತು ಯುರೋಪ್ ಕಿತ್ತಾಟದ ನಡುವೆ ಗ್ರೀನ್ಲ್ಯಾಂಡ್ ಜನ ಏನಂತಾರೆ? ಅವ್ರು ಹೇಳ್ತಾರೆ, ನಮ್ಮನ್ನ ಯಾರೂ ಆಳೋದು ಬೇಕಾಗಿಲ್ಲ, ನಮಗೆ ಅಮೆರಿಕನ್ ಆಗೋಕ್ಕೂ ಇಷ್ಟ ಇಲ್ಲ, ನಾವೇನಿದ್ರು ಗ್ರೀನ್ಲ್ಯಾಂಡರ್ಸ್, ನಮ್ಮದೇ ಆದ ಪ್ರತ್ಯೇಕ ಅಸ್ಮಿತೆ ಇದೆ ನಮಗೆ. ಗ್ರೀನ್ಲ್ಯಾಂಡ್ ಸರ್ಕಾರ ಪರೋಕ್ಷವಾಗಿ ಒಂದು ಮಾತನ್ನ ಹೇಳಿದೆ, ನಮ್ಮ ಮೇಲೆ ಬಲವಂತ ಮಾಡಿದ್ರೆ ಮೊದಲು ಗುಂಡು ಹೊಡಿತೀವಿ, ಆಮೇಲೆ ಪ್ರಶ್ನೆಯನ್ನ ಕೇಳ್ತೀವಿ ಅಂತ. ಅಂದ್ರೆ ಅವರು ಸುಲಭವಾಗಿ ಶರಣಾಗೋದಿಲ್ಲ.
ಅಲ್ಲದೆ ಡೆನ್ಮಾರ್ಕ್ ಅವರಿಗೆ ಸ್ವಾಯತ್ತತೆಯನ್ನ ಕೊಟ್ಟಿದೆ. ಆದ್ರೆ ಅಮೆರಿಕ ಬಂದ್ರೆ ಗ್ರೀನ್ಲ್ಯಾಂಡ್ ಅನ್ನೋದು ಬರೀ ಮಿಲಿಟರಿ ಕ್ಯಾಂಪ್ ಆಗಿ ಬದಲಾಗುತ್ತೆ ಅನ್ನೋ ಭಯ ಅಲ್ಲಿನ ಜನರಿಗಿದೆ. ಸ್ನೇಹಿತರೆ, ಇದೆಲ್ಲವನ್ನ ನೋಡಿದ್ರೆ ಒಂದು ಮಾತು ನೆನಪಾಗುತ್ತೆ. ಅಧಿಕಾರ ಮತ್ತು ದುರಾಸೆ ಎಂತ ಮಿತ್ರರನ್ನ ಬೇಕಾದ್ರೂ ಶತ್ರುಗಳನ್ನಾಗಿ ಮಾಡ್ಬಿಡುತ್ತೆ. ಇವತ್ತು ನ್ಯಾಟೋದಲ್ಲಿ ಬಿರುಕು ಬಿಟ್ಟಿದೆ. ಅಮೆರಿಕ ಒಂಟಿಯಾಗ್ತಾ ಇದೆ. ಒಂದ್ ಕಡೆ ಅಮೆರಿಕದ ದಾದಾಗಿರಿ, ಇನ್ನೊಂದ್ ಕಡೆ ಯುರೋಪ್ ದೇಶಗಳ ಸ್ವಾಭಿಮಾನದ ಪ್ರಶ್ನೆ. ಬ್ರಿಟನ್ ಮತ್ತು ಜರ್ಮನಿ ನಿಜವಾಗ್ಲೂ ತಮ್ಮ ಸೈನ್ಯವನ್ನ ಅಮೆರಿಕದ ವಿರುದ್ಧ ನಿಲ್ಲಿಸ್ತಾರಾ? ಇಟಲಿ ನಿಜವಾಗ್ಲೂ ಅಮೆರಿಕದ ನೆಲೆಗಳನ್ನ ಸೀಸ್ ಮಾಡುತ್ತಾ? ಅಥವಾ ಇದೆಲ್ಲ ಟ್ರಂಪ್ ಆಡ್ತಾಗಿರುವ ಮೈಂಡ್ ಗೇಮ್ ಇರಬಹುದಾ? ಒಂದಂತೂ ಸತ್ಯ, ಇಷ್ಟು ದಿನ ರಷ್ಯಾ ವಿರುದ್ಧ ಒಂದಾಗಿದ್ದ NATO ಈಗ ಒಳೊಳಗೆ ಹೊತ್ತಿ ಉರಿತಾಗಿದೆ. ಈ ಬೆಂಕಿ ಪ್ರಪಂಚವನ್ನೇ ಸುಡುತ್ತಾ ಅಥವಾ ಅಲ್ಲಿಗೆ ತಣ್ಣಗಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಷ್ಟೆ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕ ಗ್ರೀನ್ಲ್ಯಾಂಡ್ ಅನ್ನ ವಶಪಡಿಸಿಕೊಳ್ಳೋದು ಸರಿನಾ ಅಥವಾ ಡೆನ್ಮಾರ್ಕ್ ಮತ್ತು ಯುರೋಪ್ ಮಾಡ್ತಾ ಇರೋದು ಸರಿಯಾಗಿದ್ಯಾ? ಒಂದ್ ವೇಳೆ ಯುರೋಪ್ ದೇಶಗಳು ಅಮೆರಿಕದ ವಿರುದ್ಧ ಯುದ್ಧಕ್ಕೆ ನಿಂತ್ರೆ ಭಾರತ ಯಾರ್ ಪರ ನಿಲ್ಬೇಕು? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.